ಭಗತ್ ಸಿಂಗರ ಬರಹದಲ್ಲಿ ಬರಿಯ ಕೆಚ್ಚಲ್ಲ, ಅದೆಂಥ ಕಾವ್ಯಮಯತೆ ಇದೆ ಎಂದು ತಿಳಿದುಕೊಳ್ಳಲು ಭಗತ್ ಸಿಂಗರು sukhdev ಅವರಿಗೆ ಬರೆದ ಪತ್ರವನ್ನು ಓದಿ ತಿಳಿದುಕೊಳ್ಳಬಹುದು. sukhdev ಅವರ ಜೊತೆಗೆ ಒಮ್ಮೆ ಪ್ರೀತಿ ಪ್ರೇಮದ ಕುರಿತು ಚರ್ಚೆ ನಡೆಯಿತು. ಆಗ ಭಗತರಿಗೆ ಕೇವಲ ಇಪ್ಪತ್ತೊಂದು ವರ್ಷ. ಕೆಲವೇ ವರ್ಷಗಳ ಹಿಂದೆ ಅವರು ಮದುವೆಯನ್ನು ತಿರಸ್ಕರಿಸಿದರು. ಇಂದು ಆ ಪ್ರಶ್ನೆಯ ಕುರಿತು ಅವರ ವಿಚಾರ ಹಾಗೂ ಭಾವನೆಗಳು ಹೇಗೆ ಪ್ರೌಢತೆಯತ್ತ ಸಾಗಿದ್ದವು ನೋಡಿ. ನೀನೊಮ್ಮೆ ನನ್ನನ್ನು ಕೇಳಿದೆ, ಅನುರಾಗವೆಂಬುದು ಯಾರಿಗಾದರೂ ನೆರವಾಗಿದೆಯೇ ಎಂದು. ಅದಕ್ಕೆ ನಾನಿಂದು ಉತ್ತರಿಸುತ್ತೇನೆ, ಹೌದು, ಮ್ಯಾಜಿನಿಗೆ ಅದು ನೆರವಾಗಿತ್ತು. ಒಬ್ಬ ಇಟಾಲಿಯನ್ ಕ್ರಾಂತಿಕಾರಿ. ಆತನ ಮೊದಲ ಬಂಡಾಯ ವಿಫಲವಾದ ಮೇಲೆ, ಹೀನಾಯವಾದ ಸೋಲು ಬಂದೊದಗಿದ ಮೇಲೆ ಆತನಿಗೆ ಸಂಕಷ್ಟಗಳನ್ನು, ಮೃತರಾದ ಕಾಮ್ರೇಡರ ನೆನಪನ್ನು ಸಹಿಸಲಾಗಲಿಲ್ಲವೆಂಬುದನ್ನು ನೀನು ಓದಿರಬೇಕು. ಆತ ಪ್ರೀತಿಸಿದ ಯುವತಿಯಿಂದ ಬಂದಂತಹ ಪತ್ರವೊಂದು ಅವನನ್ನು ಬುದ್ಧಿಭ್ರಮಣೆಯಿಂದ ಅಥವಾ ಆತ್ಮಹತ್ಯೆಯಿಂದ ತಡೆಯಿತು. ಆತನು ಎಲ್ಲರಂತೆ ಬಲವಾದ ವ್ಯಕ್ತಿತ್ವವುಳ್ಳವನು. ಅಷ್ಟೇಕೆ, ಎಲ್ಲರಿಗಿಂತ ಬಲವಾದ ವ್ಯಕ್ತಿತ್ವವನ್ನೇ ಹೊಂದಿದನು. ಇನ್ನು ಪ್ರೀತಿಯ ನೈತಿಕ ಸ್ಥಾನಮಾನದ ಬಗ್ಗೆ ಹೇಳಬೇಕೆಂದರೆ, ಪ್ರೀತಿ ಎಂಬುದು ಒಂದು ಉತ್ಕಟ ಭಾವಾವೇಶವೇ ನಿಜ. ಆದರೆ ಅದು ಮೃಗೀಯ ಭಾವೋದ್ವೇಗವಲ್ಲ, ಮಾನವೀಯ ಭಾವನಾಪುರ. ನೈಜ ಪ್ರೀತಿ ಎಂದಿಗೂ ಮೃಗೀಯ ಭಾವಾಂಧತೆಯಲ್ಲ. ಪ್ರೀತಿ ಮನುಷ್ಯನ ಚಾರಿತ್ರ್ಯವನ್ನು ಉನ್ನತೀಕರಿಸುತ್ತದೆ. ಪ್ರೀತಿ ಎಂದು ಕರೆಸಿಕೊಳ್ಳುವುದು ನಿಜವಾದ ಪ್ರೀತಿಯೇ ಆದಲ್ಲಿ ಅದೆಂದಿಗೂ ಮನುಷ್ಯನನ್ನು ಪತನಕ್ಕೊಳಪಡಿಸುವುದಿಲ್ಲ. ಒಬ್ಬ ಯುವಕ ಮತ್ತು ಯುವತಿ ಪರಸ್ಪರ ಪ್ರೀತಿಸಬಹುದು ಮತ್ತು ಆ ಪ್ರೀತಿಯ ಮೂಲಕವೇ ಅವರು ಮೋಹ ಉನ್ಮಾದವನ್ನು ಗೆದ್ದು ಪರಿಶುದ್ಧತೆಯನ್ನು ಸಾಧಿಸಿಕೊಳ್ಳಬಹುದು. ನಾನು ಪ್ರೇಮವನ್ನು ಟೀಕಿಸುವಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬರನ್ನು ಕೇವಲ ವ್ಯಕ್ತಿ ರೂಪದಲ್ಲಿ, ಅದು ಒಂದು ಕಾಲ್ಪನಿಕ ಹಂತದಲ್ಲಿ ಪ್ರೇಮಿಸುವುದನ್ನು ಟೀಕಿಸಿದ್ದೇನೆ. ಆದರೆ ಅದೇನೇ ಇರಲಿ, ಮನುಷ್ಯನಿಗೆ ಅತ್ಯಂತ ಪ್ರಬಲವಾದ ಪ್ರೀತಿಯ ಭಾವನೆಗಳು ಅವಶ್ಯ. ಅದನ್ನು ಆತ ಕೇವಲ ವ್ಯಕ್ತಿಯ ಮಟ್ಟಕ್ಕೆ ಇಳಿಸದೆ ಸಾರ್ವತ್ರಿಕಗೊಳಿಸಬೇಕು.